ಸೊ ಎಂಕುಲಿತ್ತೆ ಮಧೂರು ದೇವಸ್ಥಾನ ಹೋದಿಲ್ಲ. ಈ ದೇವಸ್ಥಾನ ಎಂಕುಲು ಇನ್ನು ಐತಾರ ಈ ದೇವಸ್ಥಾನ ತಿರ್ಗ ಅಂದು ಕೊಂಡಾರ ಮೂಲು. ಮಧೂರು ದೇವಸ್ಥಾನ ಹೋದ, ಅನಂತ ಪದ್ಮನಾಭ ದೇವಸ್ಥಾನ ಹೋದ್ ಬರ್ಕೊಂಡು. ಕೇರಳದ ಮಧೂರು ದೇವಸ್ಥಾನಕ್ಕೆ ಎಂಕಲ್ನ ಪಯಣ. ಆಗ ಪೋಯ್ ಫುಲ್ ಟ್ಯಾಂಕ್ ಪೆಟ್ರೋಲ್ ಬಾರ್ದಂಡು ಗಾಡಿಗೆ.
ಹಾ.
ಪೋಯ್ ಎಂಚ ತೂಕ ಇನಿ ತರ ಹೋದು ಪಿರ ಬತ್ತಿನೇಟ ಬರ್ಸ ಬತ್ತಿಜಿಂಡ ವಾತೆ ನಟ್ಟುನಿ ದೇವೆರಡ ಚೇನೆ ದೊಂಬುಪ್ಪಾಡು. ತಲಪಾಡಿ ಹಿಡ್ದು ಇತ್ತ ಹೊಸಂಗಡಿ ಬತ್ತ ರೋಡು ಇಂಚೇನುಂಡು ಕ್ಲೀನ್, ಒಂಜೇ ಸ್ಪೀಡ್ ಬರ್ರೆ ಆಪುಂಡು, ತೊಂದರೆ ಇಜ್ಜಿ. ಎಂಕುಲು ಪೋನಾಗನೆ ಬರ್ಸ ಬರ್ರೆ ಶುರು ಆಂಡ್, ಪನಿತೊಂದುಂಡು ಬರ್ಸ.
ಪನಿತೊಂದುಂಡು.
ಎತ್ತಿನೇಟ ಬರ್ರೆ ಅಲ್ಲಿ ದೇವರೇ ಅದೇ ನಟ್ಟು.
ದೊಂಬುಂಡು, ದೊಂಬು ಬರ್ಸ ಪನೊಲಿ.
ಹಾ, ಕುದುಕಗು ಮದಿಮೆಗೆ ದೊಂಬುಲ ಬರ್ಸಲ ಒಟ್ಟಿಗೆ ಬರೋದು.
ಉಳಿಯ ದುಡ್ಕ ಉಳಿಯ ದುಃಖನ ಇಂಚಿನ ಪ್ಲೇಸ್ ಅಂಚ ಉಳಿಯ ಇಂಚಿನ ಸಮಥಿಂಗ್ ಬರ್ಪುಂಡು. ಆ ಪ್ಲೇಸ್ ಉಲ್ಲ. ಮೂಲು ತೂವೊಲಿ ಏತ್ ದೊಂಬುಂದು. ಮೂಲು ದೊಂಬುಂಡು. ಅಲ್ಪ ಚೂರು ಬರ್ಸ ಬತ್ತುಂಡು, ಚೂರು ಚೂರು ಚನ್ಯಾಯ ಆತೆ, ಮಸ್ತ್ ಬರ್ಸ ಬೈಜಿ. ಬೊಕ್ಕ ಮೂಲು ದೊಂಬು ಫುಲ್ಲು. ನನ ಚೂರು ಉಪ್ಪುಂಡು, ಒಂಜಿ ರಡ್ಡ್ ಕಿಲೋಮೀಟರ್ ಉಪ್ಪುಂಡು ಎತ್ತರ.
ದೇವಸ್ಥಾನ ಬತ್ತು ಮುಟ್ಟಿಯ ಮೂಲು ದೇವಸ್ಥಾನದ ಬೇಲೆ ಪೂರ ಒಂದೊಂದು. ಫುಲ್ ದೇವಸ್ಥಾನದ ಬೇಲೆ ಪೂರ ಒಂದೊಂದು. ತೋಲಿ ದೇವಸ್ಥಾನ ಫುಲ್ ಇನಿ ಒಂಚೂರು ರಶ್ ಉಂಡು ಫುಲ್. ದೇವಸ್ಥಾನದ ಬೇಲೆ ಪೂರ ಒಂದುಂಡು. ಗೋಪುರ
ನಾನು ದಿಕ್ಕು.
ಇನಿ ರಶ್ ಉಂಡು ಪೂರ ಬೇಲೆ ಒಂದುಂಡು. ಮಧೂರ್ದ ಸುದೆ ತೂವೊಲಿ. ನೆಟೆ ಒಂಜಿ ಕಾರ್ ದೆಕ್ಕುದು ಉಲಾಯಿ ಪೋಯೆರೆ. ಮೆಲ್ಲ ಜಪ್ಪು ಜಾರುಂಡು. ಮುಂಚಿಲ ಇದು ಮಧೂರ್ ದೇವಸ್ಥಾನದ ಎಂಟ್ರೆನ್ಸ್. ಎಂಕುಲೊಂಜಿ ತೀರ್ಥ ಎಲ್ಲ ಪಂಚಕಜ್ಜಾಯ ಎಲ್ಲ ಮನ್ಪಯ. ಮೂಲ ಅಪ್ಪ ಇಜ್ಜಿಗೆ ಇನಿ ರಶ್ ಇತ್ತಿನ ಹತ್ರ ಬೇಗ ಖಾಲಿ ಆತಂಡು.
ಆತ ಎಂಕುಲು ರುದ್ರಾಭಿಷೇಕ ಪಂಡಿನಿ. ರುದ್ರಾಭಿಷೇಕ ಪನ್ನಗ ರುದ್ರಾಭಿಷೇಕ ತೀರ್ಥಲ ಸೇಮ್ ಪಂಡೆರ್.
ಎಂಕುಲು ರುದ್ರಾಭಿಷೇಕ ಅಂದೆ ಪಂಡಿನಿ ಅಕ್ಕ
ಬೋರ್ಡ್ ಮಾತ್ರ ರುದ್ರಾಭಿಷೇಕದ ಬೇತೆನೆ ಅಮೌಂಟ್ ಬೊಕ್ಕ ತೀರ್ಥದ ಬೇತೆನೆ ಬರೆದಿತ್ತೆರ್.
ಅಂದ್.
ಅಮೌಂಟ್ ಸೇಮ್ ಆಂಡ.
ಮಧೂರ್ ದೇವಸ್ಥಾನದ ತೂವೊಲಿ ಗೋಪುರ.
ಎಂಕಲಾಂಡ್ ಮಧುರ ದೇವಸ್ಥಾನದ ಪಿದಾಡಿಯ. ರಡ್ಡು ಬಾಟ್ಲಿ ತೀರ್ಥ ತಂದು ರಡ್ಡು ಪಂಚಾಯತ್ ಜಯ ಅಂತಂದು ಪಿದಾಡಿಯ. ತೀರ್ಥಪುರ ಕೆಸರುಂಡು ಬೇಲೆ ಒಂದು ಇತ್ತಿನ ಹಿಡ್ದು ಹತ್ರ ಎಂಕುಲು ಬರೀ ಇಟ್ಟು ಬಂದಿಲ್ಲ. ಅಲ್ಲಿ ಎತ್ತ ಬೇಲೆ ಪೂರ ಅವನುಂಡು. ಶೋಕುಂಡು ಜಾಗೆಲ್ಲ ಪಚ್ಚ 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 ಅದು. ಎಂಕುಲು ಇತ್ತೆ ಅನಂತ ಪದ್ಮನಾಭ ದೇವಸ್ಥಾನ ಬತ್ತ. ಓ ಅಲ್ತಿರ್ದು ಮಧುರುಡ್ದು ಸೀದ ಅನಂತಪುರ ತತ್ತ ಅನಂತಪುರದ ದೇವಸ್ಥಾನ ತೋಲಿ. ಬರ್ಸ ಪನಿ ಒಂದುಂಡು. ಎಂಕುಲಿತ್ತೆ ಅನಂತ ಪದ್ಮನಾಭ ದೇವಸ್ಥಾನದ ಎತ್ತಿಯ ತುಕ.
ಪೂರ.
ಇಂದು ಅನಂತ ಪದ್ಮನಾಭ ದೇವಸ್ಥಾನ. ಓ ನೀರ್ದ ನಡುಟು ಉಪ್ಪುನಿ. ನೀರುಡು ಮೀನುಲೆನ್ ತೂವೊಲಿ. ಮಸ್ತ್ ಮೀನುಲು ಉಂಡು. ನಿಕ್ಲೆ ನೀರು ತೋಜಿ.
ದೇವ್ರು ಒಟ್ಟಿಗೆ ಮೀನು ಪೂರ ಲೈನ್ ಲೈನ್ ಅದು ಬಾರು ಲೈ ಪೂರ ಒಟ್ಟಿಗೆ.
ದೇವಸ್ಥಾನ ತೂಲೆ ಏತ್ ಪೊರ್ಲು ತೋಜೊಂದುಂಡು.
ಎಂಕ್ ಮೊಸಳೆ ತೂವೊಡು.
ಪೂಜೆ ಒಂದುಂಡು. ಮೀನು ತೂವೊಲಿ. ಉಂದು ಮಡೆಂಜಿ ಮೂಲು ಈ ಕೆರೆಟುಂಡು ಮಲ್ಲ ಮಡೆಂಜಿ. ಐಕ್ ಒಂಜಿ ಕಣ್ಣು ಪಾಪ ಉಂದು ಆತುಂಡು, ವೈಟ್ ಆತುಂಡು, ಒಂಜಿ ಕಣ್ಣು ಮಾತ್ರ ತೋಜುನಿ. ಸೊ ಉಂದು ದೇವಸ್ಥಾನದ ಪಿರೋ ಸೈಡ್ ಕೆರೆ. ಆಲ್ ಮೊಸಳೆ ನಾಡೊಂದುಲ್ಲಲ್ ಎನ್ನ ಬೊಡದಿ ಮೊಸಳೆ ನಾಡೊಂದುಲ್ಲಲ್. ಓಲುಂಡು ಬಬ್ಯ ಓಲಲ್ ಅಂತ ತೋಂದುಂಡು. ಅಂಡ ಈ ನೆಟ್ ಮೊಸಳೆ ಕಣ್ಣಿಗೆ ತೋಜೊಂದಿಜ್ಜಿ ಇತ್ತೆ. ಒಳಾಲ ಒಂಜಿ ಕಡೆಟ್ ಉಪ್ಪು.
ಗೊತ್ತಿಜಿ ಒಣ ಸುಪ್ಪೊಡು ನಾನು ಸಹ ಬರ್ಪ ಪನ್ಪೆನ್.
ದೇವಸ್ಥಾನ ತೂವೊಲಿ ಏತ್ ಶೋಕು ತೋಜೊಂದುಂಡು.
ಸುದೆತ ನಡೂಟು.
ಕೆರೆತ ನಡುಟು ಸುದೆತ್. ಉಂದು ಅನಂತ ಪದ್ಮನಾಭ ದೇವಸ್ಥಾನದ ವನಸ್ಸು. ಎಂಕುಲೊಂಜಿ ವನಸ್ ಮಂತುದು ಪಿದಡ್ನು. ಇನಿ ರಡ್ಡ್ ಜನಕ್ಲ ವನಸ್ ತಿಕ್ಕನ್. ವನಸ್ ಮಾತ ಆಂಡ್. ಇತ್ತೆ ನಾ ಬೊಡದಿನ ವನಸ್ ಆತುಜಿ. ಅಂಚಾದ್ ಅಲ್ಪ ವನಸ್ ಮಂದೊಂದು ನಾಳೆಗ್ ವೆಯ್ಟ್ ಮಂತೊಂದುಲ್ಲೆ. ನನ್ನ ಮುಲ್ತು ಪಿದಡ್ನು. ಅಲ್ನ ಅಮ್ಮನಿಲ್ಲ ಪಾರಂಡು. ಅಲ್ತದ ಬೊಕ್ಕ ಸೀದ ಇಲ್ಲ. ಸರಿ ವನಸ್ ಮಂತದ್ದು ಪಾಯಸ ಪೂರ ತಿಂದು ಗಟ್ಟಿಡು ಬತ್ತಲ್. ಮುಂಕೂರ ಉಡ್ದೊಂದುಲ್ಲ. ಪಿದಡ್ ಕಥ ಆಂಡ್. ಎಂಕುಲು ದೇವಸ್ಥಾನದ ಪಿದಡಿಯ. ನನ್ನ ಸೀದಾ ಮೊಲ್ಲ ಅಮ್ಮನಿಲ್ಲ. ಅಮ್ಮನಿಲ್ಲ ಪಾರಂಡ ಇತ್ತ ಅಮ್ಮನಿಲ್ಲ ಪಾರಂಡ. ಹಾ ಪಾರುಂಡ ಬೋಡ ಲೇಟ್ ಆಯ್ಜಾ? ಆ ಪ್ರಸಾದ ಪೂರ ಕೊರ್ದು ಬೊಕ್ಕ ಎಂಕ್ ಇಲ್ಲಡೆ ಒಪಿನಿ.
ಅಲ್ಲಿ ಅಂಗಡಿ ಬನ್ನಾಗ ಪೂರ ನೆನಪಾಪುಂಡು ಪುಲಿ ಅವೆಂಚಿನ ದೆತ್ತಿನಿ ತೂಪೋ ತೂಪೋ.
ದುಂಬುದು ಶಾಲೆ ತಿನ್ನಂತೆ.
ಎಂಚಿನ?
ಶಾಲೆಗೆ ತಿನ್ನಂತೆ ಪುಲಿಜಾವ.
ಏ ಎಂಕ್ಲೊಂಜಿ ಅಲೆ ಬರ್ರೆ ಬತ್ತ ಮೂಲು ಅಲೆ ದಿತ್ತೀರ್ ಒಂಜಿ ಅಲೆ ಬರ್ಕ ಅಂಗಡಿ.
ಅದು ಇದು. ಫಿಶ್.
ತಿನ್ಪುನ ಪೆಟ್ಟುದುಲ್ಲೆ ಖಾಲಿ ಅದನ್ನು.
ಈರ್ ತಿಂದು ಜರ.
ಐಕ್ ಪತ್ತು ರೂಪಾಯಿಗೆ.
ಈರ್ ತಿಂದು ಜರ ಸುರೂಕ್ ವೇರ್ ಬೋನೆ ಅಂತ ನಿಂಚ ಹೋಯ್ತದೆ. ಈರ್ ತಿನ್ನ ಬೊಕ.
ಅಯ್ಯಾನೆ. ಹ್ಞೂ ಪುಲಿ ಒಂಜಿ ರೂಪಾಯಿಗೆ ತಿಕ್ಕೊಂದಿನ ಪುಲಿ ಇತ್ತೆ ಪತ್ತು ರೂಪಾಯಿ ಕೊಡ್ದು ತಿನ್ನೊಂದಿಲ್ಲ.
ಕಮ್ಮಿ ದಾಲ ಕೊರಸ್ತಿಲ್ಲ.
ಬಬಿಯ ಪನ್ಪಿನ ಮೊಸಳೆ ಲಾಸ್ಟ್ ಟೈಮ್ ತೀರ್ಂಡತೆ ಅವೇನು ಕೌಂತಿದಿನ ಜಾಗೆ ಉಂದು. ಅನಂತ ಪದ್ಮನಾಭ ದೇವಸ್ಥಾನದ ಪಿದೈ ಬತ್ತ ಎಂಕುಲು ನನ್ನ ಪಿದಾಡ್ನಿ. ಸೊ ಮುಲ್ಪ ಫುಲ್ಲು ಉಂದುವೇ ಕಲ್ಲುದನೆ ಉಪ್ಪುನಿ ಪೂರ ಕೆಂಪು ಕಲ್ಲದ ಕೋರೆ ಅಲ್ಪ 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 ಅಂದು.
ಬೇರೆ ಇಲ್ಲಲ್ದು ಬನ್ನಗನೆ ಚಪ್ಪಲ್ ಪಾಡೊಂದು ಬೈಜೆರ್ ಪಂಡರ್ನ ಚಪ್ಪಲ್ ಪೂರ ಕೆಸರಾತನ ಅಂಚ ಅಂಚ ಇತ್ತೆ ಪೊಸ ಚಪ್ಪಲ್ ದೆಪ್ಪರೆ ಬೈದೆರ್. ಎಂಕಲ್ನ ಮಂಜೇಶ್ವರ ದೆತ್ತೊಂದುಲ್ಲೆರ್ ಚಪ್ಪಲ್. ಉಲಯಿ ಪೋತೆರ್ ಇನಿ ರಶ್ ಇನಿ ಸಂಡೆ ಇನಿ ರಶ್.
ಇಲ್ಲ ಬತ್ತ ಮುಕ್ಕಲ್ನ ಪೂರ ವನಸು ಕುಲ್ಲುದೇರ್. ಹಾ ತೀರ್ಥ ಸುರುವ ಬರ್ರೆ. ಫಸ್ಟ್ ಬೂಚಿ ದೆಪ್ಪಡೈತ ಉಲೈದ. ಆ ಉಲೈದ ದೆಪ್ಪದ ಓಡೆ ಮಾಡುವಾಗ.
ಗೊತ್ತುಂಡು ಕಾಂಚನ.
They sound ಕಮ್ಮಿ ದೀನಿ.
ಸೌಂಡ್ ಆಡ್ದು
ಹ್ಞೂ ಬರ್ರಿ ಚೂರು ಬರ್ರಿ. ಹಾಂ ಯಾವ ಯಾವ ಎಂಚಿನ ತೀರ್ಥ ಅಂಚ ಬರ್ಪಿನ ಕೈಕ್ ಬಾರ್ದು ಬರಡು ದಾದ.
ತೀರ್ಥದ ಫ್ಲೇವರ್ ನೀರ್ದ
ಆ ಪಿರಣಿಗೆ ಫ್ಲೇವರ್ ಬೇತೆ ಬಿಡೋಡು.
ಬರ್ಲಿಗೆ. ಅತ್ತೆ ತೀರ್ಥ ಗೊತ್ತಾಪುಜ ಒಂಥರ ಒಂದು ಕರ್ಪೂರ ಮತ್ತೆ ಬಾರಿ ತೀರ್ಥ.
ಬೇರೆ ಒಂದು ಚಾಕ್ಲೇಟ್ ಕನೆ ಇದೆ ರೀ ಬಾಲೆಗೆ ಚಾಕ್ಲೇಟ್ ದಿಲ್ಲಿ ಎಂಕ್ಲ ಮೊಲೆಗ್ಲ ರಡ್ಡು ಜನಕ್ಕೆ ಚಾಕ್ಲೇಟ್ ಕನಿದೆ ತಿಲೆ ಮೇರ್ ಕನಿದಿನ ಡೈರಿ ಮಿಲ್ಕ್ ಚಾಕ್ಲೇಟ್.
ಎಂಕೊಂದು ಎಕ್ಸ್ಟ್ರಾ.
ಐಕ್ ಪತ್ತು ರೂಪಾಯಿ ಯಾವಂತ ಬೇಗಡು.
ಆಯ್ತು ಪಿರ ಕಂಡರು ಬೇರೆ.
ಎಂಗ್ಲೇ ರಡ್ಡು ಜನಕ್ಕೆ ಚಾಕ್ಲೇಟ್ ಏನಿದೆ ತೂಕ.
ಅದೇ ವೈತಾನೆ ಇರುತ್ತೆ. ಅದು ವಿಡಿಯೋ ಬರ್ತದೆ ವಿಡಿಯೋ ಬರ್ತದೆ ವಿಡಿಯೋ ಬರ್ತದೆ.
ಆ ಅಲ್ಲ ಲಡಾಯಿ ಮನ್ ಬರೀಜಿ ಬೇತೆ ಬೇತೆ ಕೊಡ್ತೀನಿ ಐಕ್ಕಿ.
ಅದೇ ವಿಡಿಯೋ ಬರ್ತದೆ ಇದಪ್ಪ ವಿಡಿಯೋ ಯಾರು ತಿನ್ನಟ ತೂಲ ನಿಕ್ಲೆ ವೈತಾನೆ.
ಇನ್ನೇ ತೂಪ ನಿಕ್ಕಿ.
ಹೆಂಗ್ ಗೋರ್ನ ಚಾಕ್ಲೇಟ್ ಒಂಜಿ ಇಡೀ ಚಾಕ್ಲೇಟ್.
ಅಂಡ ತಿಂದಿನಿಗೆ ಫಸ್ಟ್ ತಂದಿರವೆ ಅರ್ಧ ತಂದಿರ.
ಎಂಕಲಿತ್ತ ಪಿದರ್ದು ಪೋಂದಿಲ್ಲ ಅಮ್ಮನಿಲ್ಲರ್ದು ಪಿದಡಿಯ. ಒಂದು ಮಂಜೇಶ್ವರ ತೋಲಿ, ಮಂಜೇಶ್ವರ ಬಸ್ ಸ್ಟ್ಯಾಂಡ್, ಶಾಸ್ತಾವೇಶ್ವರ ದೇವಸ್ಥಾನ. ಮುಲ್ಪ ಮೀನಿ ಗೇಟ್ ಮೀನಿ ಬೂರ್ನ ಒಂದು ಅರ್ಧ ಗಂಟೆ ಬಾಕಿ ಅಪ್ಪ. ಗೇಟ್ ಬೂರ್ನ ತುಂಬ ಬಲಿ.